ಸಿಎಂ ಮತ್ತು ಡಿಸಿಎಂ ಪವರ್ ಪವರ್ ಫೈಟ್ಗೆ B K H entry ಆಗಿದೆ. ಹಾಗಾದ್ರೆ ಯಾಕೆ ಈ ಒಂದು ವಿಚಾರಕ್ಕೆ ಈಗ B K H entry ಆದ್ರು? ಸಿಎಂ ಮತ್ತು ಡಿಸಿಎಂ ನಡುವೆ ಈ ಒಂದು ಪವರ್ ಫೈಟ್ ಜೋರಾಗಿ ನಡೀತಾ ಇದೆ. ಇದನ್ನ ಸಾಲ್ವ್ ಮಾಡಿದ್ರೆ ಸಾಕು ಅಂತ ಹೈಕಮಾಂಡ್ ಇದೆ. ರಾಜ್ಯದ ವಿದ್ಯಮಾನಗಳ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ B.K. hariprasad ಅವರು. siddaramaiah ಪರ ಬ್ಯಾಟ್ ಬೀಸಿದ್ರ ಹಾಗಾದ್ರೆ ಎಂಬ ಪ್ರಶ್ನೆ ಅಂತೂ ಮೂಡ್ತಾ ಇದೆ. ಅಹಿಂದ ನಾಯಕನ ಬದಲಾವಣೆ ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದು ಪವರ್ ಫೈಟ್ ವಿಚಾರ ತಾರಕಕ್ಕೇರ್ತಾ ಇದೆ. ಇದರ ನಡುವೆ ಈಗ ಸದ್ಯಕ್ಕೆ ನಾಯಕರು ಕೂಡ ಎಂಟ್ರಿ ಆಗ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ. ಹೈಕಮಾಂಡ್ ಎಷ್ಟೇ ಬಾರಿ ಎಚ್ಚರಿಕೆಯನ್ನ ಕೊಟ್ಟರೂ ಕೂಡ ಈ ಒಂದು ವಿಚಾರವಾಗಿ ಯಾರು ಕೂಡ ಮಾತನಾಡಬಾರ್ದು ಅಂತ ಎಷ್ಟೇ ಬಾರಿ ಎಚ್ಚರಿಕೆಯನ್ನ ಕೊಟ್ಟರೂ ಕೂಡ ಈಗ B.K. hariprasad ಅವರು ಕೂಡ ಈ ಒಂದು ವಿಚಾರಕ್ಕೆ ಈಗ ಎಂಟ್ರಿ ಆಗಿದ್ದಾರೆ. ಅಹಿಂದ ನಾಯಕರ ಬದಲಾವಣೆ ಮಾಡುವುದು ಸರಿಯಲ್ಲ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಈಗ ಯಾವ ನಿರ್ಧಾರವನ್ನ ಮಾಡುತ್ತೆ ನೋಡ್ಬೇಕಾಗತ್ತೆ. ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯಕ್ಕೆ ಆಗಮಿಸಿದ್ರು, ಜೊತೆಗೆ ಕೆಲವೊಂದಿಷ್ಟು ಶಾಸಕರು ಸಚಿವರನ್ನ ಭೇಟಿ ಮಾಡಿದ್ರು, ಮಾಹಿತಿಯನ್ನ ಕಲೆ ಹಾಕಿದ್ರು. ಈ ಒಂದು ವಿಚಾರವಾಗಿ ಯಾರು ಕೂಡ ಎಲ್ಲೂ ಕೂಡ ಮಾತನಾಡಬಾರ್ದು ಅಂತ ಮೊದಲಿನಿಂದಲೂ ಕೂಡ ಹೈಕಮಾಂಡ್ ಸೂಚನೆಯನ್ನ ಕೊಡ್ತಾ ಇದೆ. ಜೊತೆಗೆ ಯಾರಾದ್ರೂ ಈ ಒಂದು ವಿಚಾರವಾಗಿ ಮಾತನಾಡಿದ್ರೆ, ಒಂದು ಪವರ್ ಶೇರಿಂಗ್ ವಿಚಾರ ಆಗಿರ್ಬೋದು ಅಥವಾ ನಾಯಕತ್ವ ಬದಲಾವಣೆ ವಿಚಾರ ಆಗಿರ್ಬೋದು, ಈ ಒಂದು ವಿಚಾರವಾಗಿ ಮಾತನಾಡಿದ್ರೆ ಅವರ ವಿರುದ್ಧ ಕಠಿಣ ಕ್ರಮವನ್ನ ಪಕ್ಷ ಜರುಗಿಸುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಈ ಒಂದು ವಿಚಾರಕ್ಕೆ B.K. hariprasad ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಪಕ್ಷಕ್ಕೆ ಹಾನಿಯಾಗುವ ಸಾಧ್ಯತೆ ಇದೆ. siddaramaiah ಶಕ್ತಿ, ರಾಜಕೀಯ ನಿಲುವಿನ ಬಗ್ಗೆ ವಿವರಣೆ. ಸಿಎಂ siddaramaiah ಬೆನ್ನಿಗೆ ನಿಂತ ಹಿರಿಯ ನಾಯಕ. ಡಿಕೆಶಿ ಪರ ಖರ್ಗೆ, ಸಿದ್ದು ಪರವಾಗಿ ಬಿಕೆಎಚ್ ಬ್ಯಾಟಿಂಗ್. ಸಿದ್ದು ಪರವಾಗಿ ಹೈಕಮಾಂಡ್ ಲೆವೆಲ್ನಲ್ಲಿ ಕಮಾಲ್ ನಡೀತಾ ಇದೆಯಾ ಹಾಗಾದ್ರೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಪಕ್ಷಕ್ಕೆ ಹಾನಿಯಾಗುವ ಸಾಧ್ಯತೆ ಇದೆ. siddaramaiah ಶಕ್ತಿ, ರಾಜಕೀಯ ನಿಲುವಿನ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಸಿಎಂ siddaramaiah ಬೆನ್ನಿಗೆ ಈಗ ಹಿರಿಯ ನಾಯಕ B.K. hariprasad ಅವರು ನಿಂತಿದ್ದಾರೆ. ಡಿಕೆಶಿ ಪರ ಖರ್ಗೆ, ಸಿದ್ದು ಪರವಾಗಿ ಬಿಕೆಎಚ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರಾ ಹಾಗಾದ್ರೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಸಿದ್ದು ಪರವಾಗಿ ಹೈಕಮಾಂಡ್ ಲೆವೆಲ್ನಲ್ಲಿ ಏನಾದ್ರೂ ಕಮಲ್ ಮಾಡ್ತಾ ಇದ್ದಾರಾ? ಸದ್ಯಕ್ಕೆ ಈ ಒಂದು ವಿಚಾರ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇದೆ. ಇದರ ನಡುವೆ B.K. hariprasad ಅವರು siddaramaiah ಪರವಾಗಿ ಬ್ಯಾಟಿಂಗ್ ಮಾಡಿದ್ರ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂತಂದ್ರೆ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಪಕ್ಷಕ್ಕೆ ಹಾನಿ ಸಾಧ್ಯತೆ ಅಂತ B.K. hariprasad ಅವರು ಸಿದ್ದು ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ. ದೀಪಾ, ಸದ್ಯಕ್ಕೆ ಈ ಒಂದು ಪವರ್ ಫೈಟ್ ಜೋರಾಗಿ ನಡೀತಾ ಇದೆ. ಇದರ ನಡುವೆ B.K. hariprasad ಅವರು ಕೂಡ ಎಂಟ್ರಿ ಆಗಿದ್ದಾರೆ. ಜೊತೆಗೆ siddaramaiah ಪರವಾಗಿ ಬ್ಯಾಟಿಂಗ್ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ಹೈಕಮಾಂಡ್ ಯಾವ ರೀತಿ ನಿಭಾಯಿಸುತ್ತೆ? ಒಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅದನ್ನ rahul gandhi ಅವರ ಕೈ ಸೇರಿಸುವ ಎಲ್ಲಾ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಇದೆಲ್ಲವೂ ಕೂಡ ಯಾವ ರೀತಿ ಸರಿ ಆಗತ್ತೆ?
ಸಾಹಿತ್ಯ, ಇಲ್ಲಿಯವರೆಗೂ ಕೂಡ ಸುಮ್ಮನಿದ್ದಂತಹ ಹರಿಪ್ರಸಾದ್ ಈಗ ನೇರವಾಗಿ ಯಾರನ್ನು ಭೇಟಿಯಾಗದೆ rahul gandhi ಅವರನ್ನೇ ಭೇಟಿಯಾಗಿ ರಾಜ್ಯದಲ್ಲಿ ನಡೀತಾ ಇರುವಂತಹ ಗೊಂದಲ, ಒಂದಿಷ್ಟು ಸಮಸ್ಯೆಗಳ ಕುರಿತಂತೆ ಸುದೀರ್ಘವಾದಂತಹ ಮಾತುಕತೆಯನ್ನ ನಡೆಸಿದ್ದಾರೆ. ಪ್ರಮುಖವಾಗಿ ಅವರು siddaramaiah ಬಣದಲ್ಲಿ ಗುರುತಿಸ್ಕೊಂಡ್ರು ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಒಂದು ಕಾಂಟ್ಯಾಕ್ಟ್ ಹೊಂದಿರುವಂತಹ, ಅಲ್ಲಿ ಆ ಸದಸ್ಯತ್ವ ಪಡೆದಿರುವಂತಹ ನಾಯಕರು. ಹಾಗಾಗಿ ನಿನ್ನೆ rahul gandhi ಭೇಟಿ ಮಾಡಿದಂತಹ ಸಮಯದಲ್ಲೂ ಕೂಡ ಒಬಿಸಿ ಅಂದ್ರೆ ನಾಯಕತ್ವ ಬದಲಾವಣೆಯಿಂದ ಒಬಿಸಿ ಮತಗಳು ಹೋಗ್ತವೆ, ಅಹಿಂದ ಮತಗಳು ಹೋಗ್ತವೆ, ಮುಂಬರುವಂತಹ ಚುನಾವಣೆಗೆ ಇದು ಸಮಸ್ಯೆ ಆಗುತ್ತೆ, ಸದ್ಯದಲ್ಲಿ ಯಥಾಸ್ಥಿತಿ ಮುಂದುವರ್ಸ್ಕೊಂಡು ಹೋಗೋದು ಬೆಟರ್ ಅನ್ನುವಂತಹ ಒಂದು ಸೂಚನೆ, ಅಂದ್ರೆ ಒಂದು ಅವರ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಎಲ್ಲೋ ಒಂದ್ ಕಡೆ ಹಿಂದೆ ಈ ರೀತಿಯಾದಂತಹ ಒಂದಿಷ್ಟು ಗೊಂದಲ ಸಮಯದಲ್ಲಿ rahul gandhi ಅಥವಾ ಸೋನಿಯಾ ಗಾಂಧಿ ಹರಿಪ್ರಸಾದ್ ಅವರ ಅಭಿಪ್ರಾಯವನ್ನು ಅಭಿಪ್ರಾಯಕ್ಕೂ ಕೂಡ ಮನ್ನಣೆಯನ್ನ ನೀಡಿದ್ರು. ಒಂದು ಹಂತಕ್ಕೆ ಅಹ್ ಅಂದ್ರೆ ಈ ನಾಯಕತ್ವ ಬದಲಾವಣೆಯನ್ನ ಸುಮ್ಮನಾಗಿಸುವಂತಹ ವಿಚಾರವಾಗಿಯೂ ಕೂಡ ಹರಿಪ್ರಸಾದ್ ಅವರ ಪಾತ್ರ ಇತ್ತು. ಅಂದ್ರೆ ಬಹಿರಂಗ ಹೇಳಿಕೆಗಳನ್ನ ನೀಡಬಾರ್ದು ಅನ್ನುವಂತಹ ಸಮಯದಲ್ಲಿ ಈಗ ಹರಿಪ್ರಸಾದ್ ಅವರು ಮತ್ತೆ ಭೇಟಿಯಾಗಿ ಇರುವಂತಹ ವಾಸ್ತವ ಸ್ಥಿತಿ ಮತ್ತೆ ಆ ನಾಯಕತ್ವ ಬದಲಾದ್ರೆ ಏನ್ ಪರಿಣಾಮ ಬೀರುತ್ತೆ ರಾಜ್ಯಕ್ಕೆ ಅನ್ನುವಂತಹ ನಿಟ್ಟಿನಲ್ಲಿ ಹೇಳಿಕೆ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರೋದ್ರಿಂದ ಅದು ಕೂಡ ಕನ್ಸಿಡರ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದೆ. ವಿದೇಶದಿಂದ ವಾಪಸ್ಸಾದ ಬಳಿಕ ಯಾರನ್ನೂ ಕೂಡ rahul gandhi ಭೇಟಿಯಾಗಿರ್ಲಿಲ್ಲ.
Okay
ಆದ್ರೆ ಹರಿಪ್ರಸಾದ್ ಅವರನ್ನ ಭೇಟಿಯಾಗಿ ಸುಮಾರು ಸುಮಾರು ಹೊತ್ತು ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಇದು ಕೂಡ ಒಂದು ಹಂತಕ್ಕೆ siddaramaiah ಅವರನ್ನ ಉಳಿಸುವ ತಂತ್ರವೂ ಕೂಡ ಆಗಿರಬಹುದು. ಸಾಹಿತ್ಯ.
okay thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.